ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ರೇಷ್ಮೆ ಕೃಷಿಯಲ್ಲಿ ಮೇಜರ್ ಆಗಿ ಕಂಡು ಬರ್ತಕ್ಕಂಥ ಒಂದು ಊಜಿ ನಿರ್ವಹಣೆ ಯಾವ ಥರ ಮತ್ತೆ ಊಜಿಯನ್ನು ನಾಶ ಮಾಡ್ತಕ್ಕಂಥದ್ದು ಯಾವುದು ಅನ್ನೋದನ್ನ ಬಹಳ ಸುಲಭವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋವನ್ನ ನೋಡಿ. ಹಾಗೆ ನೀವೇನಾದರೂ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಕೃಷಿಯ ಒಂದು ಪ್ರತಿಯೊಂದು ಅಪ್ಡೇಟ್ಸ್ಗಾಗಿ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮಗೆ ಸಿಗುತ್ತೆ. ಸೊ ಬನ್ನಿ, ಇವತ್ತು ಈ ಒಂದು ವಿಡಿಯೋದಲ್ಲಿ ನೋಡಿ, ಈಗ ಮೂರನೇ ಜ್ವರ ಎದ್ದಿರ್ತಕ್ಕಂಥದ್ದು ಇದು ರೇಷ್ಮೆ ಹುಳ. ಸೊ ಈ ಒಂದು ರೇಷ್ಮೆ ಹುಳದಲ್ಲಿ ಮೇಜರ್ ಆಗಿ ಅಂದ್ರೆ ಇತ್ತೀಚೆಗಂತೂ ಬಹು ಒಂದು ದೊಡ್ಡ ಸಮಸ್ಯೆ ಆಗಿ ಕಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಊಜಿ ನಿರ್ವಹಣೆ, ಊಜಿಯ ಒಂದು ಸಮಸ್ಯೆ. ಊಜಿ ನಿರ್ವಹಣೆ ಯಾವ ತರ ಮಾಡ್ಕೊಳ್ಬೇಕು? ಕೆಲವರು ಕಂಪ್ಲೀಟ್ ಮನೆಗೆಲ್ಲ ಮೆಸ್ಸನ್ನ ಹಾಕಿರ್ತಾರೆ. ಸೊ ಅಷ್ಟೊಂದು ಬಂಡವಾಳ ಕೆಲವು ರೈತರ ಹತ್ರ ಇರಲ್ಲ. ಸೊ ಮನೆ ಮುಂದೆ ಮೆಸ್ಸನ್ನ ಹಾಕಿರ್ತಾರೆ. ಮನೆ ಮುಂದೆ ಮೆಸ್ ಹಾಕಿದ್ರು ಅದು ಸಹ ಬೆಟರು. ಮತ್ತೆ ಮನೆ ಒಳಗಡೆ ಬಂದಿರ್ತಕ್ಕಂಥವ್ರನ್ನ ನಾವು ಯಾವ ತರ ನಾಶ ಮಾಡಬೇಕು ಮತ್ತೆ ಮನೆ ಹೊರಗಡೆ ಯಾವ ತರ ನಾಶ ಮಾಡ್ಬೇಕು ಅನ್ನೋದನ್ನ ನಾವು ಒಂದೊಂದಾಗಿ ತಿಳ್ಕೊಂತಾ ಬರೋಣ ಬನ್ನಿ. ಅತಿ ಕಡಿಮೆ ಒಂದು ಬಜೆಟ್ ಅಲ್ಲಿ, ಜಾಸ್ತಿ ಒಂದು ಅಮೌಂಟ್ ಏನ್ ಖರ್ಚಾಗೋದಿಲ್ಲ. ಸೊ ಅತಿ ಕಡಿಮೆ ಒಂದು ಬಂಡವಾಳದಲ್ಲಿ ನೀವು ಊಜಿಯನ್ನ ನಿರ್ವಹಣೆ ಮಾಡ್ಕೊಳ್ಬೋದು. ಅದು ಯಾವ ತರ ಅನ್ನೋದನ್ನ ನಾನು ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ ಬನ್ನಿ. ಸೊ ರೈತ ಬಾಂಧವರೇ, ಸಾಕಷ್ಟು ಜನ ಸೊ ಈ ತರದೊಂದು ಅಂಟುಗಳನ್ನ ತಗೊಬಂದು ಮನೆಗಳಲ್ಲಿ ಇಟ್ಟಿರ್ತಾರೆ. ಸೊ ಪ್ರತಿಯೊಂದು ಕಿಟಕಿಯಲ್ಲೂ ಈ ತರದ ಅಂಟುಗಳನ್ನ ಇಡ್ತಾರೆ. ಯಾಕಂದ್ರೆ ಒಂದು ಊಜಿ ಏನಿಲ್ಲ ಅಂದ್ರೆ ಒಂದು ಮ್ಯಾಕ್ಸಿಮಮ್ ಅರ್ಧ ಕೆ ಜಿ ಹುಳವನ್ನ ನಾಶ ಮಾಡುವಂತ ಒಂದು ಕೆಪಾಸಿಟಿ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಊಜಿ ನಿಯಂತ್ರಣ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಸೊ ಬೆಳೆ ಎಲ್ಲ ಕಂಪ್ಲೀಟ್ ಚೆನ್ನಾಗಿ ಬೆಳೆದು ಊಜಿ ಏನಾದರೂ ಚುಚ್ಚಿದ್ರೆ ಅದು ಕಂಪ್ಲೀಟ್ ಬೆಳೆ ಹಾಳಾದಂಗೆ ಲೆಕ್ಕ. ಸೊ ಇದು ಒಂದು ಮೆಥಡ್, ಏನು ಮನೆಯಲ್ಲಿ ಈ ತರದೊಂದು ಅಂಟುಗಳನ್ನ ಫಿಕ್ಸ್ ಮಾಡ್ತಕ್ಕಂಥದ್ದು ಕಿಟಕಿಗಳಲ್ಲಿ, ಅದು ಒಂದು ಮೆಥಡು. ಸೊ ಈ ಮೆಥಡ್ ಅನ್ನ ಇನ್ನೊಂದು ಚೂರು ಅಪ್ಗ್ರೇಡ್ ವರ್ಷನ್ ಅಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ನಾನು ಆಗ್ಲೇ ನಿಮ್ಗೆ ಹೇಳಿದೆ, ಒಂದು ಊಜಿ ಬಂದ್ರೆ ಒಂದು ಹುಳು ಮನೆಯಲ್ಲಿ ಕನಿಷ್ಠ ಇನ್ನೂರಿಂದ ಇನ್ನೂರೈವತ್ತು ಹುಳುಗಳನ್ನ ಚುಚ್ಚುವಂತ ಒಂದು ಸಾಧ್ಯತೆಗಳಿರ್ತವೆ. ಸೊ ಆ ಒಂದು ಕಾರಣದಿಂದ ನೀವು ಆದಷ್ಟು ಊಜಿ ನಿರ್ವಹಣೆನ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈ ಒಂದು ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಟಬ್ನಲ್ಲಿ ಇರ್ತಕ್ಕಂಥದ್ದು ನೀರು. ಸೊ ಈ ಒಂದು ನೀರಿಗೆ ನಾನು ಬೆಲ್ಲವನ್ನ ಮಿಕ್ಸ್ ಮಾಡಿದ್ದೀನಿ. ಬೆಲ್ಲ ಅಥವಾ ಸಕ್ಕರೆಯನ್ನ ಮಿಕ್ಸ್ ಮಾಡ್ಬೋದು. ಅದ್ರ ಜೊತೆಗೆ ಶಾಂಪು ಅಥವಾ ಶರ್ಪನ್ನ ಒಂದಷ್ಟು ಹಾಕ್ಬೋದು. ಅದು ಒಂದು ಎರಡು ಮೂರು ದಿನಕ್ಕೆ ಒಮ್ಮೆ ಇದನ್ನ ಚೇಂಜ್ ಮಾಡ್ಕೊಳ್ತಾ ಬಂದ್ರೆ ಏನಾಗುತ್ತಂದ್ರೆ ಕಂಪ್ಲೀಟ್ ಅದು ಸ್ಮೆಲ್ಲೆಲ್ಲ ಡ್ರೈ ಆಗದೆ ಅದೇ ರೀತಿ ಇರುತ್ತೆ. ಸೊ ಆವಾಗ ಪ್ರತಿಯೊಂದು ಊಜಿಗೂ ಅಟ್ರಾಕ್ಷನ್ ಇರುತ್ತೆ. ಈ ಲೈಟ್ ಏನಕ್ಕಪ್ಪ ಅಂದ್ರೆ ರಾತ್ರಿ ವೇಳೆ ಅಥವಾ ಹಗಲೊತ್ಲು ಒಂದು ಅಟ್ರಾಕ್ಷನ್ಗೋಸ್ಕರ, ಊಜಿ ಒಂದು ಅಟ್ರಾಕ್ಷನ್ಗೋಸ್ಕರ ಈ ಒಂದು ಲೈಟನ್ನು ಇಲ್ಲಿ ಫಿಕ್ಸ್ ಮಾಡಿರ್ತಕ್ಕಂಥದ್ದು. ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳು ಇಲ್ಲ ಅಂದ್ರೆ ಅಥವಾ ಯಾ ಹುಷಾರಾಗಿ ಈ ಒಂದು ಲೈಟನ್ನು ಈ ತರ ಫಿಕ್ಸ್ ಮಾಡ್ಬೋದು. ಲೈಟ್ ಇಲ್ಲ ಅಂದ್ರೂ ನೀವು ಈ ರೀತಿ ಕಿಟಕಿಗಳ ಹತ್ರ, ನಿಮ್ಮ ಮನೆ ಹುಳು ಮನೆಯಲ್ಲಿ ಮೇಜರ್ ಕಿಟಕಿಗಳು ಎಲ್ಲಿ ಬರ್ತಾವಲ್ಲಿ ಸಣ್ಣ ಸಣ್ಣ ಟಬ್ಗಳಲ್ಲಿ ಈ ರೀತಿ ಮಾಡಿಡಿ. ಒಂದು ಬಟ್ಲಲ್ಲಿ ನೀರು ತಗೊಂಡು ಶರ್ಪ್ ಅಥವಾ ಶಾಂಪು ಅಥವಾ ಸಕ್ಕರೆ ಅಥವಾ ಬೆಲ್ಲವನ್ನ ಹಾಕಿ ಅಲ್ಲಿ ಇಟ್ಟರೆ ಖಂಡಿತವಾಗ್ಲೂ ಅದ್ರಲ್ಲಿ ಬಿದ್ದೋಗ್ತವೆ. ಇದು ನ್ಯಾಚುರಲ್ ಆಗಿದೆ, ಇದರಿಂದ ಹುಳುಗಳಿಗೆ ಯಾವುದೇ ರೀತಿ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಥವಾ ನೋಡಿ, ಇದು ಎಕ್ಸ್ಟ್ರಾ ಮಾಡಿದ್ದೀನಿ ನಾನು ಈ ಒಂದು ಕ್ರ ಬೆಳೆಗೆ. ನೋಡಿ, ಇದ್ರ ಮೇಲೆ ಒಂದು ಕ ಅಲ್ಲಿಗೆ ಕಡ್ಡಿಯನ್ನ ಇಟ್ಟು ಅದ್ರ ಮೇಲೆ ಇದನ್ನ ಈ ರೀತಿ ಇಟ್ಟಿದ್ದೀನಿ. ಇನ್ ಕೇಸ್ ಏನಾದ್ರೂ ಊಜಿ ಬಂದಂತಹ ಊಜಿ ಇಲ್ಲಿ ಮಿಸ್ ಆದ್ರೂ ಇದ್ರ ಮೇಲೆ ಆದ್ರೂ ಕುತ್ಕೊಳ್ಬೇಕನ್ನೋ ಒಂದು ಕಾರಣದಿಂದ ನೀವು ನೋಡ್ಬೋದು. ಕ್ಯಾಮ್ರಾ ಹತ್ರ ತಗೊಂಬನ್ನಿ ನೋಡಿ, ಸುಮಾರೊಂದು ನಲವತ್ತರಿಂದ ಐವತ್ತು ಊಜಿ ಬಿದ್ದಿದ್ದಾವೆ. ಯಾಕಂದ್ರೆ ಇಲ್ಲಿ ಊಜಿ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಸೊ ಈ ಥರದೊಂದು ಸಿಸ್ಟಮ್ ಮಾಡಿದ್ದೀನಿ. ನೀವು ಮನೆ ಹೊರಗಡೆನೂ ಸೇಮ್ ಇದೇ ಮೆಥಡನ್ನು ಮಾಡ್ಬೋದು. ಕಂಪ್ಲೀಟ್ ನಿಮ್ಮ ಮನೆಯಲ್ಲಿ ಎಷ್ಟು ಕಿಟಕಿಗಳಿದಾವೋ, ದೊಡ್ಡ ಕಿಟಕಿಗಳಂತ ನಾವೇನು ಕರಿತೀವಿ ಅಲ್ಲಿ ಅಷ್ಟು ಕಿಟಕಿಗಳ ಹತ್ರನೂ ಈ ರೀತಿ ಸಣ್ಣ ಸಣ್ಣ ಟಬ್ಗಳಲ್ಲಿ ಈ ಒಂದು ನೀರನ್ನ ಮಿಕ್ಸ್ ಮಾಡಿ ಇಡೋದ್ರಿಂದ ಕಂಪ್ಲೀಟ್ ಊಜಿ ಒಂದು ನಿರ್ವಹಣೆ ನೀವು ಮಾಡಬಹುದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡ್ ಬಂದವರೇ ನೋಡಿ, ಈಗ ತಾನೇ ಒಂದು ಊಜಿ ಬಿದ್ದಿದೆ ನೋಡಿ, ನೀವು ನೋಡ್ಬೋದು, ಕಾಣಿಸ್ತಾ ಇದೆಯಾ? ಈಗ ಬಿದ್ದಿದೆ. ಸುಮಾರು ಒಂದು ನಲವತ್ತರಿಂದ ಐವತ್ತು ಊಜಿ ಬಿದ್ದಿದೆ. ಅಂದ್ರೆ ಒಂದು ಅಪ್ರಾಕ್ಸಿಮೇಟ್ ಲೆಕ್ಕ ಹಾಕೊಳ್ಳಿ, ಒಂದು ಊಜಿ ನಾನು ನಿಮ್ಗೆ ಆಗ್ಲೇ ಹೇಳ್ದೆ ನೂರಿಂದ ಇನ್ನೂರು ಹುಳ ಚುಚ್ಚುತ್ತೆ ಅಂದ್ರೆ ಇಷ್ಟು ಊಜಿಗೆ ಇಷ್ಟು ಒಂದು ಗೂಡು ನಷ್ಟ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ರೈತ ಬಾಂಧವರು ಬೇರೆ ಏನೆಲ್ಲ ಒಂದು ಕಂಟ್ರೋಲ್ ಮಾಡ್ತೀರಾ ಒಂದು ಕ್ರಾಪ್ಗೆ ಸಂಬಂಧಪಟ್ಟಂತೆ, ಸೊ ಈ ಒಂದು ಊಜಿನ ನೀವು ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ನಿಮ್ಮ ಬೆಳೆ ಹಾಳಾಗುವಂಥದ್ದು ಸತ್ಯ. ಸೊ ಆ ಒಂದು ಕಾರಣದಿಂದ ಇದು ನ್ಯಾಚುರಲ್ ಆಗಿ ನಾನು ಮಾಡಿ ಇದಿಷ್ಟು ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ಊಜಿಯನ್ನ ಯಾವ ರೀತಿ ನಿಯಂತ್ರಣ ಮಾಡಬೇಕು ಅನ್ನೋ ಒಂದು ಕಂಪ್ಲೀಟ್ ಮಾಹಿತಿಯನ್ನ ನಾನು ಕೊಟ್ಟಿದ್ದೀನಿ.
ಇರ್ತಕ್ಕಂಥದ್ದು.
ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಹತ್ತಿರದ ನಿಮ್ಮ ಸಂಬಂಧಿಕರಲ್ಲಿ ಯಾರಾದ್ರೂ ರೈತರಿದ್ರೆ ಅಂತವರೇ ಅಂತವರ ಒಂದು ವಾಟ್ಸ್ಆಪ್ ಗ್ರೂಪ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವಿನ್ನ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಎಲ್ರಿಗೂ ನಮಸ್ಕಾರ.